MULBAGAL ತಾಲೂಕಿನ ಬಹುಜನ ಬಂಧುಗಳೇ, ಯೂಟ್ಯೂಬ್ ಚಾನಲ್ ಅವರೇ, ಏನು ಇವತ್ತಿನ ದಿವಸ ಭೀಮ್ ಜೈ ಮಾ ನಮ್ಮ ಗಡಿಭಾಗದ ಪುಂಗನೂರು ತಾಲೂಕಿನಲ್ಲಿ ಮಾತಾಡಿದ್ವಿ. ಏನು MULBAGAL ತಲುಪ್ತಾರೆ. MULBAGAL ತಲುಪಿದ ನಂತರ ಇಡೀ ನಮ್ಮ ಸಮೂಹ ಏನಿದೆಯೋ, ಬಲಗೈ ಜನಾಂಗ ಸಮೂಹ ಏನಿದೆಯೋ ಆ ಒಂದು ಸಮೂಹವನ್ನು ನಾವೆಲ್ಲ ಒಗ್ಗೂಡಿ ಬೀಳ್ಕೊಡುಗೆಯ ಒಂದು ವ್ಯವಸ್ಥೆಯನ್ನು ಮಾಡಿ ಅವರ ಮುಖಾಂತರ ನಿಮ್ಮ ಯೂಟ್ಯೂಬ್ ಚಾನಲ್ ಅವರಿಗೆ ಮಾತನಾಡಲಿಕ್ಕೆ ಹೇಳುತ್ತಾ, ಅದೇ ರೀತಿ ಅಲ್ಲಿಂದ ಮುಂದಕ್ಕೆ ಸಾಗಕ್ಕೆ ಏರ್ಪಾಟು ಮಾಡ್ತಾ ಇದ್ದೀವಿ. ಏನು ಇವತ್ತು ದಿವಸ ಇಡೀ ನಮ್ಮ ತಾಲೂಕಿನಾದ್ಯಂತ ಜನ ಏನಿದ್ದಾರೆ ಬಲಗೈ ಜನಾಂಗ ಅವರೆಲ್ಲ ಅವತ್ತು ಬೆಳಗ್ಗೆ 10 ಗಂಟೆಗೆ ಸೇರ್ಪಡೆ ಆಗ್ತಕ್ಕಂಥ ಇಡೀ ತಾಲೂಕಿನಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಏನು ಬಲಗೈ ಸಮಾಜ ಒಂದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ. ಕ್ರಿಮಿಲೇಯರ್ಸ್ ಅಂತಂದ್ರೆ ಎಡಬಲ. ಆ ಎಡಬಲ ಅಂತ ಏನಪ್ಪಾ ಅಂತಂದ್ರೆ ಒಂದು ಮನೆಯಲ್ಲಿ ಏನಾದ್ರೂ ಒಂದು ಉದ್ಯೋಗ ಆದ್ರೆ ಆ ಕ್ರಿಮಿಲೇಯರ್ ಅಪ್ಲೈ ಆಗ್ತದೆ. ಏನು ಕ್ರಿಮಿಲೇಯರ್ಸ್ ಅಂತಂದ್ರೆ ಒಂದು ಮನೆಗೆ ಒಂದೇ ಇದು ಏನೋ ಆ ಸಬ್ಜೆಕ್ಟ್ ಒಂದೇ ಬರೋದು, ಆ ಲೆಫ್ಟ್ ಆಗ್ಬೋದು ರೈಟ್ ಆಗ್ಬೋದು. ಆಮೇಲೆ ಅವ್ರಿಗೆ ಇದಿಲ್ಲ, ಯಾವುದು ಮೀಸಲಾತಿ ಇಲ್ಲ. ಆ ಒಂದು ಕಾನೂನೇನಾದ್ರೂ ಅಡಿಯಲ್ಲಿ ನಾವೇನಾದ್ರೂ ಸಿಲ್ಕೊಂಡಿದ್ರೆ ಇಡೀ ನಮ್ಮ ವ್ಯವಸ್ಥೆಗೆ ಅನಾನುಕೂಲ ಆಗ್ತದೆ ಅಂತ ಈಗಾಗಲೇ ಹಲವಾರು ಸಲ ನಾವು ಇದನ್ನ ಬೇಡಿಕೆ ಇಟ್ಟಿದ್ದೀವಿ. ಅದು ಆಗಬಾರದು. ಏನು ಇವತ್ತಿನ ದಿವಸ ಒಂದೇ ನಾಗಮೋಹನ್ ದಾಸ್ ರಾಜ್ಯದಲ್ಲಿ ಆಯೋಗ ಮಾಡಿರ್ತಕ್ಕಂಥದ್ದನ್ನು ಒಂದು ಅವರು ನಿರ್ಣಯ ತಗೊಂಡು ಈ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಅವರು ಒಂದು ವರದಿ ತಗೊಂಡು ಆಯಾ ತಾಲೂಕಿನ ವರದಿ ತಗೊಂಡು ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಅವರು ಈ ಒಂದು ಏನು ಮೀಸಲಾತಿ ವಿಷಯದಲ್ಲಿ ಅವರು ಒಂದು ಸುಪ್ರೀಂ ಒಂದು ಇದನ್ನ ತೀರ್ಮಾನ ತಗೊಂಡ್ರೆ ಈ ರಾಜ್ಯಕ್ಕೆ ಅಲ್ಲ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಎಲ್ಲ ಅನುಕೂಲ ಆಗ್ತದೆ. ಇಲ್ಲ ಅಂತಂದ್ರೆ ನಮ್ಮ ತಮ್ಮಂದ್ರೆ ಹೇಳ್ದಂಗೆ ಬೇರೆ ಕಡೆ ಬೇರೆ ಬೇರೆ ಇದಾವೆ. ಇವಾಗ ಇದು ಕೋಲಾರ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹಿಡಿದು ತುಮಕೂರುವರೆಗೂ ಒಂದೇ ಇದು ಇದೆ. ಅಲ್ಲಿ ಲೆಫ್ಟ್ ರೈಟ್ ಆಗ್ಬಿಟ್ಟಿದ್ದಾರೆ, ರೈಟ್ ಲೆಫ್ಟ್ ಆಗ್ಬಿಟ್ಟಿದ್ದಾರೆ. ಈ ರೀತಿ ಗೊಂದಲಗಳಿದ್ದಾವೆ. ಈ ಗೊಂದಲಗಳನ್ನು ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಆಗಿರ್ಬೋದು, AICC ಇವರು AICC ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆ ಸಾಹೇಬರಾಗಿರ್ಬೋದು, ಮಾನ್ಯ KH ಮುನಿಯಪ್ಪನವರು ಆಗಿರ್ಬೋದು, ಇದು ಸುದೀರ್ಘವಾಗಿ ಪರಿಗಣನೆಗೆ ತಗೊಂಡು ಈ ರಾಜ್ಯದಲ್ಲಿ ಯಾವ ತರ ನಡೆಸಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಈ ರಾಜ್ಯದ ಒಂದು ಸ್ಥಿತಿಗತಿ ಚೆನ್ನಾಗಿ ಗೊತ್ತಿದೆ. ಅವರೆಲ್ಲ ಒಗ್ಗೂಡಿಕೊಂಡು ಈ ರಾಜ್ಯದ ಒಂದು ಜಾತಿ ಗಣತಿ ಪ್ರಕಾರ ಇದನ್ನು ಹೋಗಲಾಡಿಸಬೇಕು ಅಂತ ನಾವು ಇವತ್ತು ದಿವಸ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ಇವತ್ತು ಗಣ್ಯಾತಿ ಗಣ್ಯರು ನಾವು ಇವತ್ತು ಸೇರಿದ್ದೀವೋ, ನಮ್ಮ ರೇಂಜರ್ ರಾಜೇಶ್ ಮುಳಬಾಗಿಲಿಗೆ ಆಗಮಿಸೋದ್ರಿಂದ ನಮಗೆ ಬಹಳ ಹೆಮ್ಮೆಯ ಒಂದು ಸ್ವಾಗತಾರ್ಹ. ಅವ್ರನ್ನ ಸ್ವಾಗತ ಬಯಸುತ್ತಾ ಅವರಿಗೆ ಒಂದು ಈಗ ಇಲ್ಲಿಂದ ಸುಮಾರು ಅಂತಂದ್ರೆ ಪಂಚಾಯತಿಯಿಂದ ಒಂದು 10 ಜನನ ಕರೀಲಿಕ್ಕೆ ಒಂದು ಏರ್ಪಾಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡ್ಲಿಕ್ಕೆ ಒಂದು ಏರ್ಪಾಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲಾ 30 ಪಂಚಾಯತಿಗಳಿಂದಾನು 10 ಜನ ಬರಬೇಕು. ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಆ ಒಂದು ದಿವಸ ರೇಂಜರ್ ರಾಜೇಶ್ಗೆ ಒಂದು ಸ್ವಾಗತವನ್ನು ಕೋರ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಲಾರ್ಪಣೆ ಮಾಡುವ ಮುಖಾಂತರ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಇದು ಯಶಸ್ವಿ ಆಗ್ಬೇಕು. ಈ ನಮ್ಮ MULBAGAL ತಾಲೂಕಲ್ಲಿ ಈ ನಾವು ಒಗ್ಗಟ್ಟಾಗಿ ನಾವು ಯಶಸ್ವಿ ಮಾಡುವ ಮುಖಾಂತರ ನಾನು ಈ ಮೂಲಕ ತಮ್ಮಲ್ಲಿ ಈ ಒಂದು ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಅವತ್ತಿನ ದಿವಸ 30/12/2024 ಏನಿದೆಯೋ ಅವತ್ತಿನ ದಿವಸ ಇಡೀ ತಾಲೂಕಿನ ಮಾಧ್ಯಮದ ಬಂಧುಗಳು ತಾವೆಲ್ಲರೂ 10 ಗಂಟೆಗೆ ಎಲ್ಲರೂ ತಾಲೂಕಿನ ಮಾಧ್ಯಮದ ಬಂಧುಗಳು ಆಗಮಿಸಬೇಕು ಅಂತ ತಮ್ಮ ಎಲ್ಲರಲ್ಲಿಯೂ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ದಕ್ಷಿಣ ಭಾರತದಲ್ಲಿ ಬಲಗೈ ಸಮುದಾಯದ ಶಕ್ತಿ ಪ್ರದರ್ಶನ ಕಾರ್ಯಕ್ರಮ ಹೇಗೆ?
ಹೌದೌದು ಹೌದೌದು, ಶಕ್ತಿ ಪ್ರದರ್ಶನ ಕಾರ್ಯಕ್ರಮಕ್ಕೆ ನಾವು ಗಡಿಭಾಗದಲ್ಲಿರುವುದರಿಂದ ಸುಮಾರು ಹೆಚ್ಚೆಚ್ಚಾಗಿ ನಾವು ಜನ ಇಲ್ಲಿಂದ ಹೋಗ್ಲಿಕ್ಕೆ ಏರ್ಪಾಡು ಮಾಡ್ತಾ ಇದ್ದೀವಿ. ಹೋಗ್ಲಿಕ್ಕೆ ಹೋಗ್ತೀವಿ, ಇದರಲ್ಲಿ ಎಣ್ಣೆ ಮಾತಿಲ್ಲ.
ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಂದಾನೇ ಶುರು ಮಾಡಿ, ಯಾಕಂದ್ರೆ ದೇವಮೂಲೆಯಲ್ಲಿ ಇರೋದ್ರಿಂದ ಎಲ್ಲಾ ಬಲಗೈ ಜನಾಂಗದವ್ರನ್ನ ಸೇರಿಸ್ಕೊಂಡು ಒಳ್ಳೆ ಕಾರ್ಯಕ್ರಮ ಆಗ್ಬೇಕಂದ್ರೆ ನಮ್ಮ ಜನ ಪ್ರದರ್ಶನ ಆಗ್ಬೇಕಾಗಿದೆ. ಇಷ್ಟು ದಿನ ಬೇಡ ಅನ್ಕೊಂಡಿದ್ವಿ, ಈಗ ಎಚ್ಚೆತ್ಕೊಂಡಿದೀವಿ. ಎಲ್ಲಾ ಭಾಗಗಳಿಂದ 30 ಪಂಚಾಯತಿಗಳಿಂದ ಏನು ನಮ್ಮ ಜನಾಂಗ ಇದಾರೋ ಬಲಗೈ ಜನಾಂಗದವರು ಒಲಿಯರಂತ ನಾವೆಲ್ಲ ಒಗ್ಗಟ್ಟಾಗಿ ಆಗ್ಬೇಕಾಗಿದೆ, ಆಗ್ತೀವಿ. ಇನ್ಮೇಲೆ ನಮ್ದು ಅದೇ ಕೆಲಸ. ಸಂಘಟನೆ ಜೊತೆ ಜೊತೆಗೆ ಜನಾಂಗದ ಒಂದು ಹಿತದೃಷ್ಟಿಯಿಂದ ಜನ ಸಂಘಟನೆ ಮಾಡ್ಬೇಕು.
ಸರ್, ದಕ್ಷಿಣ ಭಾರತದಲ್ಲಿ ಈಗ ಆಂಧ್ರ ಪ್ರದೇಶ ಪುಣೆಯಲ್ಲಿ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ನಡೀತಾ ಇರೋದ್ರಿಂದ ಯಾವೆಲ್ಲ ರಾಜ್ಯಗಳಿಂದ ಬೆಂಬಲ ಸೂಚಿಸಿದೆ?
ಹೌದು,
ಈಗ ತೆಲಂಗಾಣ ಆಗ್ಬೋದು.
ಜೊತೆಗೆ
ಮಧ್ಯಪ್ರದೇಶ್, ತೆಲಂಗಾಣ, ವಿಜಯವಾಡ ಇವೆಲ್ಲ ಸುಮಾರು ಆ ಭಾಗದ ಹಿರಿಯರೆಲ್ಲರೂ ಆ ಒಂದು ಇದು ಸಭೆಗೆ ಆಗಮಿಸ್ತಾ ಇದ್ದಾರೆ.
ರಾಜ್ಯ.
ಈ ಸಮಾವೇಶದ ಮುಖಾಂತರ ಸರ್ಕಾರಕ್ಕೆ ಯಾವ ರೀತಿ ಎಚ್ಚರಿಕೆ ನೀಡ್ತೀರಿ?
ಈ ಸಮಾಜದ ಒಂದು ಇದಕ್ಕೆ ಏನು ಹೇಳ್ತೀವಿ ಅಂತಂದ್ರೆ, ಏನು ಇವತ್ತಿನ ದಿವಸ ಏನು ಬಲಗೈ ಜನಾಂಗ ಈ ರಾಜ್ಯದಲ್ಲಿ ಇದೆಯೋ, ಈ ದೇಶದಲ್ಲಿ ಇದೆಯೋ, ನಮ್ಮ ಶ್ರೀನಿವಾಸ್ ಹೇಳ್ದಂಗೆ ಇವತ್ತಿನ ಒಂದು ಮೂಡಲ ಬಾಗಿಲಿಂದ ನಾವು ಸುಮಾರು 4-5 ಸಭೆಗಳು ಮಾಡಿದ್ದೀವಿ. ಯಾವುದೇ ತರಹ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ದಿರ ನಾವು ಕಾಪಾಡ್ಕೊಂಡು ಬರಬೇಕು. ನಮ್ಮ ಹಿಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು. ಮುಂದೆ ಬರ್ತಕ್ಕಂಥ ಒಂದು ಪೀಳಿಗೆಗೂ ಅನುಕೂಲ ಆಗುವ ಒಂದು ಮುಖಾಂತರ ನಾವು ಈ ಮೂಡಲ ಬಾಗಿಲಿಂದ ಈಗಾಗಲೇ 4-5 ಸಭೆಗಳು ಮಾಡಿದ್ದೀವಿ. ಈ ರಾಜ್ಯಕ್ಕೆ ಮುಡಿಸ್ತಾ ಇದ್ದೀವಿ. ಆ ರೀತಿ ನಾವು ಇದನ್ನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಒಟ್ಟಾರೆ ಬಲಗೈ ಸಮುದಾಯದವರಿಗೆ ಈ ಸಮಾವೇಶದ ಮುಖಾಂತರ ಏನಾದ್ರು ತಿಳಿಸ್ಬೇಕು ಅಂದ್ರೆ ಏನ್ ವಿಚಾರ ತಿಳಿಸ್ಬೇಕು?
ಈ ಒಂದು ನಮ್ಮ ಸಮಾಜ ಏನಾಗಿದೆ ಮೂಡಲ ಬಾಗಿಲಲ್ಲಿ ಅಂತಂದ್ರೆ, ಮುಳಬಾಗಿಲಲ್ಲಿ ಕೆಲವು ಜನಕ್ಕೆ ಅವೇರ್ನೆಸ್ ಇನ್ನೂ ಕಡಿಮೆ. ಹಾಗಾಗಿ ನಾವು ಇಡೀ 30 ಪಂಚಾಯತಿಗಳಲ್ಲಿ ಏನಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಆ ಗಡಿಭಾಗದಲ್ಲಿರ್ತಕ್ಕಂಥ ಪುಂಗನೂರು ತಾಲೂಕಲ್ಲಿ ನಮ್ಮ ಜನನ ಅಲ್ಲಿ ಸೇರಿಸಬೇಕು, ಆ ಅವೇರ್ನೆಸ್ ಇವ್ರಿಗೂ ತಿಳಿಬೇಕು. ನಾಳೆ ಮುಂದಿನ ಒಂದು ಇದಕ್ಕೆ ನಾವು ಎಚ್ಚೆತ್ತುಕೊಳ್ಬೇಕು ಅನ್ನೋ ಒಂದು ಮುಖಾಂತರ ನಾವು ಇವತ್ತು ದಿವಸ ಇಲ್ಲಿಂದ ಅಲ್ಲಿಗೆ ಕರೆದೊಯ್ಯಲಿಕ್ಕೆ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಕೊನೆಯದಾಗಿ ಈ ತಾಲೂಕಿನ ಜನತೆಗೆ ಹಾಗೂ ಬಲಗೈ ಸಮುದಾಯಕ್ಕೆ ತಿಳಿಸ್ಬೇಕು ಏನ್ ವಿಚಾರ ತಿಳಿಸ್ಬೇಕು ಈ ಒಂದು ಸಮಾವೇಶ?
ತಮಗೆಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ತೀವಿ ಅಂತಂದ್ರೆ, ಈ ಆಹ್ವಾನಕ್ಕೆ ಇದೆ ಅಂತ ತಿಳ್ಕೊಂಡು ಇಡೀ ಬಹುಜನ ಸಮಾಜ ಒಂದು ಆಹ್ವಾನಕ್ಕೆ ಬರಬೇಕು ಅಂತ ಎಲ್ಲಾ ತಾಲೂಕಿನಾದ್ಯಂತ ನಾನು ನಮ್ಮ ಬಹುಜನ ಬಂಧುಗಳಲ್ಲಿ, ನಮ್ಮ ರೈಟ್ ನಲ್ಲಿ ಬಹುಮುಖವಾಗಿ ಬೇಡ್ಕೊಳ್ತೇವೆ.